Hello friends, welcome to our YouTube channel. ನೋಡಿ, ಕಳೆದ ಕೆಲವು ದಿನಗಳಿಂದ ಲ್ಯಾಂಡ್ ಮಾರ್ಕ್ ಸುಪ್ರೀಂ ಕೋರ್ಟ್ ಜಜ್ಮೆಂಟ್ಗಳ ಬಗ್ಗೆ ನಾನು ವಿಡಿಯೋ ಮಾಡ್ತಾ ಇದ್ದೆ. I hope ನೀವೆಲ್ಲರೂ ಕೂಡ ಆ ವಿಡಿಯೋಗಳನ್ನ ನೋಡ್ತಾ ಇದ್ದೀರಾ ಅಂತ. ಯಾರ್ಯಾರೆಲ್ಲ ಹಿಂದಿನ Kesavananda Bharati case, Minerva Mills case, Shah Bano case, Saira Banu case ಇವುಗಳನ್ನು ಯಾರು ನೋಡಿಲ್ಲ, ಮೇನಕಾ ಗಾಂಧಿ ಕೇಸ್ ಎಲ್ಲವನ್ನೂ ಕೂಡ ನೋಡ್ರಿ. ಮುಂದೆ ಬರುವಂಥ ನಿಮ್ಮ ಎಕ್ಸಾಮ್ಸ್ಗೆ ಉಪಯೋಗ ಆಗುತ್ತೆ, ಎಕ್ಸಾಮ್ಸಿಗೆ ಉಪಯೋಗ ಆಗುತ್ತೆ, ಓಕೆ. ಬಟ್ ಈ ದೇಶದೊಳಗೆ ಒಬ್ಬ ನಾಗರಿಕನಾಗಿ ಹೆಣ್ಣಾಗಲಿ ಗಂಡಾಗಲಿ ಸಂವಿಧಾನ ಏನು ಹೇಳುತ್ತೆ, ನಮ್ಮ ಅಪರಾಧ ಕಾನೂನುಗಳು ಏನು ಹೇಳ್ತವೆ, ಮದುವೆ ಯಾಕಾಗ್ತಾರೆ, ಎಷ್ಟು ಮದುವೆ ಆಗ್ಬೋದು, ಏನು ಮಾಡ್ಬೋದು ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಆದಂಥ ವಿವರಣೆಯನ್ನು ನಾನು ಕೊಟ್ಟಿದ್ದೀನಿ. ಇವತ್ತು ನಾನು ಡಿಸ್ಕಸ್ ಮಾಡ್ತಾ ಇರುವಂಥ ಒಂದು ಮೋಸ್ಟ್ ಇಂಪಾರ್ಟೆಂಟ್ ಆದಂಥ ಲ್ಯಾಂಡ್ಮಾರ್ಕ್ ಜಜ್ಮೆಂಟ್ ಅದುವೇ Sarala Mudgal versus Union of India ಪ್ರಕರಣ ನೈನ್ಟೀನ್ ನೈಂಟಿ ಫೈವ್. ಒಂದನೇದು ಯಾವ ವರ್ಷ ಈ ಪ್ರಕರಣ ಆಯಿತು ಅನ್ನೋದು ತುಂಬ important guys, nineteen ninety five. Sarala Mudgal ಯಾಕೆ ಈ ಪ್ರಕರಣ ಆಯಿತು, ಇದು ಆದಮೇಲೆ ಹಿಂದೂ ಮ್ಯಾರೇಜ್ ಆ್ಯಕ್ಟ್ ಮತ್ತು ಪುರ್ಸ್ ಮುಸ್ಲಿಂ ಪರ್ಸನಲ್ ಕಾನೂನುಗಳ ಬಗ್ಗೆ ಯಾಕೆ ಭಾರತದೊಳಗೆ ಚರ್ಚೆ ಆಯಿತು, ಆಮೇಲೆ ಇಲ್ಲಿ ಹೇಮಾ ಮಾಲಿನಿ ಮತ್ತು ಧರ್ಮೇಂದ್ರ ಅವರ ಫೋಟೋನ ನಾನು ಯಾಕೆ ಹಾಕಿದ್ದೀನಿ ಅನ್ನೋದನ್ನು ಕಂಪ್ಲೀಟ್ ಆಗಿ ನಿಮಗೆ ಇನ್ಫಾರ್ಮೇಷನ್ ಕೊಡ್ತೀನಿ. ಆಮೇಲೆ ಈಗ ಕೇಂದ್ರ ಸರ್ಕಾರ ಹೇಳಿದೆ ಭಾರತದಲ್ಲಿ ಏಕರೂಪ ನಾಗರಿಕ ಸಂಹಿತೆಯನ್ನು ಜಾರಿಗೆ ತರ್ತೀವಿ ಅಂತ. Even Sarala Mudgal versus Union of India case nineteen ninety five ಒಳಗೂ ಕೂಡ ಸುಪ್ರೀಂ ಕೋರ್ಟ್ ರಿಕ್ವೆಸ್ಟ್ ಮಾಡಿ ಹೇಳಿದ್ದು ಗೌರ್ಮೆಂಟ್ಗೆ Article forty four of the Indian Constitution talks about Uniform Civil Code, ಅದನ್ನು ಆದಷ್ಟು ಬೇಗ ಜಾರಿಗೆ ತರಬೇಕು ಅಂತಲೇ ಹೇಳಿದೆ. Okay, even Shah Bano case nineteen eighty five ಒಳಗೂ ಕೂಡ ಸುಪ್ರೀಂ ಕೋರ್ಟ್ ಇದನ್ನೇ ಹೇಳಿದೆ ಗೈಸ್. ಹೇಗೆ ಅಲ್ಲಿ ಮುಸ್ಲಿಂ ಮಹಿಳೆ ಜೊತೆಗೆ ಅನ್ಯಾಯ ಆಗ್ತಿತ್ತು ಅಂದರೆ ಇಲ್ಲಿ ಹೆಂಗೆ ಹಿಂದೂ ಮಹಿಳೆ ಜೊತೆಗೆ ಅನ್ಯಾಯ ಆಯಿತು, ಸರಳ ಮುದ್ಗಲ್ ಕೇಸ್ ಒಳಗೆ ಏನಾಯಿತು ಅನ್ನೋದನ್ನು ನೋಡೋಣ. ಪ್ರಕರಣ ಏನಾಗಿತ್ತು ಅಂದರೆ ನೋಡಿ, ಸರಳ ಮುದ್ಗಲ್ ಎನ್ನುವರು ಈ ಹೆಸರು ಯಾಕೆ ಬಂದಿದೆ ಅಂದರೆ ಇವರು ಒಂದು ಎನ್ ಜಿ ಒನ ನಡೆಸ್ತಿದ್ರು, ಮಹಿಳಾ ಹಕ್ಕುಗಳಿಗಾಗಿ ಹೋರಾಟವನ್ನು ಮಾಡ್ತಿದ್ರು. ಮೀನಾಕ್ಷಿ ಗೌತಮ್ ಮತ್ತು ಅನೇಕ ಮಹಿಳೆಯರ ಪ್ರಕರಣಗಳು ಹತ್ತೊಂಬತ್ತು ನೂರ ಎಪ್ಪತ್ತರಿಂದ ಹತ್ತೊಂಬತ್ತು ನೂರ ತೊಂಬತ್ತರವರೆಗೆ ಸುಪ್ರೀಂ ಕೋರ್ಟ್ನಲ್ಲಿ ಸಿಕ್ಕಾಪಟ್ಟೆ ಈ ಥರದ ಪ್ರಕರಣಗಳು ಬಂದಿದ್ದನ್ನು ನಾವು ಕಾಣ್ತೀವಿ. ಮನವಿಯ ಮುಖ್ಯ ವಿಷಯ ಏನಾಗಿತ್ತು ಅಂದರೆ ನೋಡಿ, ಆ ದಿನಗಳಲ್ಲಿ ಹಿಂದೂ ಧರ್ಮದಲ್ಲಿ ಹುಟ್ಟಿದಂಥ ಗಂಡು ಮಕ್ಕಳು, ಓಕೆ, ಹಿಂದೂ ಗಂಡಸರು ತಮ್ಮ ಮೊದಲ ಹೆಂಡತಿ ಇರುವಾಗಲೇ, ಒಂದನೇ ಹೆಂಡತಿ ಇನ್ನೂ ಜೀವಂತವಾಗಿರುವಾಗಲೇ ದ್ವಿತೀಯ ವಿವಾಹ ಮಾಡಲು ಮೊದಲ ಮೊದಲು ಅಂದರೆ ಎರಡನೇ ಮದುವೆ ಆಗೋಕ್ಕಿಂತ ಮುಂಚೆ ಅವ್ರು ಏನು ಮಾಡಾಕತ್ತಿದ್ರು ಅಂದ್ರೆ ಮತಾಂತರ ಆಗೋದು, ಕನ್ವರ್ಷನ್ ಟು ಇಸ್ಲಾಂ, ಅಂದರೆ ಮುಸ್ಲಿಂ ಧರ್ಮಕ್ಕೆ ಮತಾಂತರ ಆಗೋದು ಮತ್ತು ಎರಡನೇ ಮದುವೆ ಮಾಡ್ಕೊಳ್ಳೋದು. ಯಾಕೆ ಹಿಂಗೆ ಮಾಡಾಕತ್ತಿದ್ರು ಆ್ಯಂಡ್ ಎಲ್ಲ ಮಹಿಳೆಯರು ಇದನ್ನು ಯಾಕೆ ಅಪೋಸ್ ಮಾಡಿದ್ರು?
ಇದಕ್ಕಿಂತ ಮುಂಚೆ ನೋಡ್ರಿ, ಹಿಂದೂ ಪುರುಷನೊಬ್ಬ ಹಿಂದೂ ವಿವಾಹ ಕಾಯ್ದೆ ಹತ್ತೊಂಬತ್ತು ನೂರ ಐವತ್ತೈದರ ಪ್ರಕಾರ ಹಿಂದೂ ಪುರುಷನೊಬ್ಬ ಮೊದಲ ಹೆಂಡತಿ ಜೀವಂತವಾಗಿರುವಾಗ ಎರಡನೇ ಮದುವೆಯನ್ನ ಆಗಬಾರ್ದು ಅಂತ ಹಿಂದೂ ಕಾನೂನು ಹೇಳುತ್ತೆ. ಅದೇ ಮುಸ್ಲಿಂ ಕಾನೂನು ಹೇಳುತ್ತೆ ನೋಡಿ, ಮುಸ್ಲಿಂ ಪರ್ಸನಲ್ ಲಾ ಆಗಿರ್ಬೋದು, ಶರಿಯಾ ಲಾ ಲಾ ಆಗಿರ್ಬೋದು, ನಾಲ್ಕು ಮದುವೆನ ಆಗ್ಬೋದು ಅಂತ ಶರಿಯಾ ಲಾ ಹೇಳುತ್ತೆ. ಸೊ ಹಿಂದೂ ಪುರುಷ ಎರಡನೇ ಮದುವೆ ಆಗಂಗಿಲ್ಲ ಒಂದನೇ ಹೆಂಡತಿ ಇರುವಾಗಲೇ ಅಂತ ಹೇಳ್ತಾ ಇದೆ. ಹತ್ತೊಂಬತ್ತು ನೂರ ತೊಂಬತ್ತರೊಳಗೆ ಭಾರತದೊಳಗಿನ ಹಿಂದೂ ಪುರುಷರು ಏನು ಮಾಡತ್ತಿದ್ರಂದ್ರೆ ಒಂದನೇ ಮದುವೆ ಆಗೋದು, ಎರಡನೇ ಮದುವೆ ಆಗ್ಬೇಕಾಗಿತ್ತಂದ್ರೆ ಮುಸ್ಲಿಂ ಧರ್ಮಕ್ಕೆ ಕನ್ವರ್ಟ್ ಆಗೋದು, ಓಕೆ, ಮುಸ್ಲಿಂ ಧರ್ಮಕ್ಕೆ ಮತಾಂತರವಾಗೋದು, ಮತ್ತು ಎರಡನೇ ಮದುವೆ ಆಗೋದು. ಅವಾಗ ಕೇಳಿದ್ರ ಈಗ ನಾ ಹಿಂದೂ ಅಲ್ಲ, ಸೊ ಮುಸ್ಲಿಂ ಆಗಿ ನಾಲ್ಕು ಮದುವೆ ಆಗ್ಬೋದು ಅಂತ ಹೇಳ್ತಿದ್ರು. ಹಿಂಗೆ ಹೇಳಕ್ಕೆ ಶುರು ಮಾಡಿದ್ರು. ಇದು ಭಾರತದ ಮಹಿಳೆಯರಿಗೆ ಒಂದು ತಲೆನೋವಾಗಿ ಕೂಡ ಕಣ್ ಏನೋ ಸಂಭವಿಸಿದನ್ನ ಕಾಣ್ತೀವಿ. ಈ ಪ್ರಶ್ನೆಯನ್ನು ಪರಿಹರಿಸಲಿಕ್ಕೆ ಸುಪ್ರೀಂ ಕೋರ್ಟ್ನ ಒಂದು ಮೆಟ್ಲನ್ನು ಏರ್ಲಾಯಿತು. ಆ್ಯಂಡ್ ಈ ಪ್ರಕರಣಕ್ಕೆ ಹಿನ್ನೆಲೆ ಭಾರತದಲ್ಲಿ ಮದುವೆ ಕಾನೂನುಗಳು ಎರಡು ಪ್ರಮುಖ ಧಾರ್ಮಿಕ ಕಾನೂನುಗಳ ಅಡಿಯಲ್ಲಿ ನಡೀತಿದ್ವು ಅವಾಗಿನ ಟೈಮ್ ಒಳಗೆ. ಒಂದನೇದು Hindu Marriage Act nineteen fifty five. ಇದರ ಪ್ರಕಾರ ಹಿಂದೂ ಪುರುಷನೊಬ್ಬ ಒಂದು ಮದುವೆನ ಆಗ್ಬೋದು, ಒಂದನೇ ಹೆಂಡತಿ ಮದುವೆ ಬದುಕಿರುವಾಗ ಎರಡನೇ ಮದುವೆ ಆಗಂಗಿಲ್ಲ. ಎರಡನೇ ಮದುವೆ ಆಗುವುದಾದರೂ ಕೂಡ ಒಂದನೇ ಹೆಂಡತಿಗೆ ಡೈವರ್ಸ್ ಕೊಡಬೇಕು. ಹಿಂದೂ ಮ್ಯಾರೇಜ್ ಆ್ಯಕ್ಟ್ ಒಳಗೆ ಇದೆ, ಒಂದನೇ ಮದುವೆಯಾಗಿ ಒಬ್ಬ ಹೆಂಡತಿಗೆ ಡೈವರ್ಸ್ ಕೊಡಬೇಕು ಅಂದರೆ ಅವಳಿಗೆ ಆಸ್ತಿ ಒಳಗೆ ಪಾಲು ಕೊಡಬೇಕು, ಜೀವನಾಂಶವನ್ನು ಕೊಡಬೇಕು ಅನ್ನುವ ಒಂದು ಪ್ರಾವಿಷನ್ ಇರೋದ್ರಿಂದ ಭಾಳ ಜನ ಹಿಂದೂ ಪುರುಷರು ಈವನ್ ವಿಚ್ಛೇದನ ಕೊಡದೇನೆ ಮತಾಂತರ ಆಗಿ, ಇಸ್ಲಾಂ ಧರ್ಮಕ್ಕೆ ಮತಾಂತರ ಆಗಿ ಎರಡನೇ ಮದುವೆ ಆಗಕ್ಕೆ ಶುರು ಮಾಡಿದ್ರು. ಗೊತ್ತಾಯ್ತಾ? ಈಗಲೂ ಕೂಡ ಮಾಡ್ತಾರೆ, ಈಗಲೂ ಕೂಡ ಹಿಂದೂ ಪುರುಷರು ಇದನ್ನು ಮಾಡ್ತಾರೆ. ಇದು ಕಾನೂನಿನ ಪ್ರಕಾರ ಅಪರಾಧ. ಯಾರಾದರೂ ಮತ್ತು ಯಾರು ಹೇಳ್ಬೇಕು ಸರ್, ಯಾರು ಕಂಪ್ಲೇಂಟ್ ಮಾಡಬೇಕು ಅಂದರೆ ಯಾವ ಮಹಿಳೆ ಫಸ್ಟ್ ವೈಫ್ ಇರ್ತಾಳಲ್ಲ, ಮೊದಲ ಹೆಂಡತಿ ಇರ್ತಾಳ, ಆಕಿ ಹೋಗಿ ಕಂಪ್ಲೇಂಟ್ ಮಾಡಿದ್ರೆ ಹತ್ತು ವರ್ಷದ ತನಕ ಜೈಲು ಶಿಕ್ಷೆನೂ ಆಗ್ಬೋದು ಆ ಪುರುಷನಿಗೆ. ಅವಳಿಗೆ ಹೇಳ್ದೇನೆ, ಅವಳ ಪರ್ಮಿಷನ್ ಇಲ್ದೇನೆ, ಅವಳಿಗೆ ಡೈವರ್ಸ್ ಕೊಡ್ದೇನೆ ಮದುವೆ ಆಗೋದು ತಪ್ಪು. ಆದರೆ ನಮ್ಮ ಸಮಾಜದೊಳಗೆ ಆಗ್ತಿದ್ದಾರೆ. ಮುಸ್ಲಿಂ ಪರ್ಸನಲ್ ಲಾ, ಮುಸ್ಲಿಮರು ಈ ಕಾನೂನನ್ನು ಪಾಲನೆ ಮಾಡ್ತಾರೆ. ಹಿಂದೂ ಮ್ಯಾರೇಜ್ ಆಕ್ಟ್ ಪ್ರಕಾರ ಮೊದಲ ಹೆಂಡತಿ ಬದುಕಿರುವಾಗ ಎರಡನೇ ಮದುವೆ ಸಂಪೂರ್ಣ ಅನಧಿಕೃತ ವೈಡ್ ಆಗಂಗಿಲ್ಲ. ಓಕೆ, ಆ್ಯಂಡ್ ಬೈಗಮಿ ಅಂದರೆ ಏನು? ಎರಡನೇ ಮದುವೆ ಒಂದು ಅಪರಾಧ, ಎರಡನೇ ಮದುವೆ ಆಗಂಗೇ ಇಲ್ಲ, ಅದು ಅಪರಾಧ. ಸೊ ಎದರ ಪ್ರಕಾರ Indian Penal Code section four ninety four ಮತ್ತು ಫೋರ್ ನೈಂಟಿ ಫೈವ್ ಪ್ರಕಾರ ಎರಡನೇ ಮದುವೆ ಆಗಂಗಿಲ್ಲ, ಅದು ಆದರೂ ಕೂಡ ಅಪರಾಧ. ಅವಾಗ ಈಗ ನೀವು ಒಂದು ಕರೆಂಟ್ ಕೇಸ್ನ ನಾನು ಹೇಳಿ ನಿಮಗೆ ಎಕ್ಸಾಂಪಲ್ ಕೊಡ್ತೀನಂತ ನೋಡ್ರಿ.
Currently Darshan, okay, Kannada actor Darshan ಅವರು ಈಗ ಜೈಲೊಳಗಿದ್ದಾರೆ. ಸೊ ಮತ್ತೆ ಇವ್ರಿಗೆ ಮದುವೆ ಆಗಿನೂ ಪವಿತ್ರ ಗೌಡ ಅವ್ರ ಜೊತೆಗೂ ಕೂಡ ಇವರು ಮದುವೆ ಆಗಿದ್ದಾರೆ ಅಂತ ಕೆಲವೊಂದಿಷ್ಟು ಜನ ಹೇಳ್ತಾರಲ್ಲ. ಸೊ ಮತ್ತೆ ಇದು ಕೂಡ ಇದನ್ನೂ ಒಂದು ಕೇಸ್ ದರ್ಶನ್ ಮ್ಯಾಗ ಹಾಕ್ಬೋದಾಗಿತ್ತು, ಯಾಕೆ ಹಾಕಿಲ್ಲ ಅಂತ ಕೇಳಿದ್ರೆ, ಇಲ್ಲಿ ದರ್ಶನ್ ಅವರ ಲಾಯರ್ ಏನು ಹೇಳಿದ್ದಾರೆ ಅಂದರೆ, ಸೊ ದರ್ಶನ್ ಅವ್ರಿಗೆ ಆಲ್ರೆಡಿ ಮದುವೆ ಆಗಿದೆ, ಆದರೆ ಪವಿತ್ರ ಗೌಡ ಅವರನ್ನ ಅವರು ಮದುವೆ ಆಗಿಲ್ಲ, ಅದು ಜಸ್ಟ್ ಲಿವಿಂಗ್ ಟುಗೆದರ್, ಸಹ ಜೀವನ ನಡೆಸ್ತಿದ್ದಾರೆ ಅವರಿಬ್ರು ಅಂತ ಹೇಳಿದ್ದಾರೆ. It means what? ಇನ್ನು ಸಹಜೀವನ ನಡೆಸೋದು ಸರಿನೋ ತಪ್ಪು ಅಂತ ಮತ್ತೆ ಸುಪ್ರೀಂ ಕೋರ್ಟ್ ಡಿಸ್ಕಸ್ ಮಾಡಿ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಇದ್ರ ಮ್ಯಾಗ ಒಂದು ಕಾನೂನು ತರಬೇಕು. ಕಾನೂನಿಲ್ಲ. ಲಾಯರ್ಗಳೇನು ಮಾಡ್ತಾರೆ, ಕಾನೂನಿನೊಳಗಿಲ್ಲದೆ ಇರೋದನ್ನ ಏನೋ ಲೂಪ್ ಹೋಲ್ ಹುಡುಕಿ ಒಬ್ಬ ವಿಕ್ಟಿಮನ್ನ ಎಸ್ಕೇಪ್ ಮಾಡೋಕ್ಕೆ ನೋಡ್ತಾರೆ, ಅದರಿಂದ ದುಡ್ಡನ್ನ ಇಸ್ಕೋತಾರೆ. ಓಕೆ, ಸೊ ಹಿಂಗೆ ನಾನು ನಿನ್ನ ಕಾಪಾಡಿದೆ ಅಂತ ಹೇಳ್ತಾರೆ. ಸೊ ಕಾನೂನಿನ ಬಗ್ಗೆ ನಿಮಗೆ ಅರಿವಿರುವಂಥ ಅವಶ್ಯಕತೆ ಇದೆ ಗೈಸ್. ಆದರೆ ಕೆಲವು ಗಂಡಸರು ಏನು ಮಾಡಾಕತ್ತಿದ್ರು, ಮೊದಲು ಹಿಂದೂ ಇದ್ದವರು ಎರಡನೇ ಮದುವೆ ಆಗ್ಬೇಕಂತ ಹೇಳಿ ಇಸ್ಲಾಂ ಧರ್ಮಕ್ಕೆ ಮತಾಂತರ ಆಗಿ ಹತ್ತೊಂಬತ್ತು ನೂರ ಎಪ್ಪತ್ತರ ದಶಕದೊಳಗೆ ಭಾರತದೊಳಗೆ ಒಂದು ದೊಡ್ಡ ಸಮಸ್ಯೆ ಆಗಿತ್ತು. ಪುರುಷರಿಗೆ ಅಥವಾ ಮನುಷ್ಯರಿಗೆ ಇಷ್ಟೇ ಬೇಕಲ್ವಾ ಎಲ್ಲಿಂದ ಎಸ್ಕೇಪ್ ಆಗಲಿಕ್ಕೆ. ನಂತರ ಎರಡನೇ ಮದುವೆ ನೋಡಿ, ಬೈಗಮಿ ಅಪರಾಧ ಇದರಿಂದ ತಪ್ಪಿಸ್ಕೊಳ್ಳೋಕ್ಕೆ ಅವ್ರೇನು ಮಾಡ್ತಾ ಇದ್ರು, ಮತಾಂತರ ಆಗಕ್ಕೆ ಶುರು ಮಾಡಿದ್ರು. ಸುಪ್ರೀಂ ಕೋರ್ಟ್ ಮುಂದೆ ಈ ಈ ಒಂದು ಕೇಸ್ ಬಂದಾಗ ಸುಪ್ರೀಂ ಕೋರ್ಟಿಗೆ ಕ್ವಶನ್ ಏನು ಕೇಳಲಾಯಿತು ಅಂದರೆ, ಹಿಂದೂ ಗಂಡನು ಮೊದಲು ಹೆಂಡತಿಯನ್ನ ವಿಚ್ಛೇದನ ಮಾಡದೆ ಇಸ್ಲಾಂಗೆ ಮತಾಂತರಗೊಂಡು ಎರಡನೇ ಮದುವೆ ಮಾಡಿಕೊಳ್ಳಬಹುದಾ? ಒಂದನೇ ಕ್ವಶನು. ಎರಡನೇದು, ಮತಾಂತರವಾದ ನಂತರ ಮೊದಲ ಮದುವೆಗೆ ಏನಾಗುತ್ತದೆ ಅಂದರೆ ಕ್ಯಾನ್ಸಲ್ ಆಗ್ತದೋ, ಆ್ಯಸ್ ಯೂಶುವಲ್ ಇರ್ತದೋ, ಏನಾಗ್ತದ, ರದ್ದಾಗ್ತದೋ ಇಲ್ವೋ? ಮೂರನೇ ಕ್ವಶನ್ ಏನಂದರೆ, ಈ ವಿಧಾನವು ಮಹಿಳೆಯರ ಹಕ್ಕುಗಳ ಮೇಲೆ ಪರಿಣಾಮ ಬೀರ್ತದೆ. ಅಫ್ಕೋರ್ಸ್ ಮಹಿಳೆಯರ ಮೇಲೆ ಪರಿಣಾಮ ಬೀರ್ತದೆ. ನಾಲ್ಕನೇದಾಗಿ, ಭಾರತದಲ್ಲಿ ಎಲ್ಲರಿಗೂ ಒಂದು ಸಮಾನ ಮದುವೆ ಕಾನೂನು, ಯೂನಿಫಾರ್ಮ್ ಸಿವಿಲ್ ಕೋಡ್ ಬೇಕು, ಅದರ ಅಗತ್ಯವಿದೆ ಅಂತ ಅನ್ನೋದನ್ನು ಕೂಡ ಇಲ್ಲಿ ಪ್ರಶ್ನೆ ಮಾಡಲಾಯಿತು. ಇದಕ್ಕೆ ಸುಪ್ರೀಂ ಕೋರ್ಟಿನ ಉತ್ತರ ಏನಾಗಿತ್ತು ಅಂದರೆ, ಒಂದನೇದು, ಮತಾಂತರಗೊಂಡ್ರು ಕೂಡ ಮೊದಲನೇ ಮದುವೆ ರದ್ದಾಗುವುದಿಲ್ಲ. ಓಕೆ, ನೀವು ಮತಾಂತರಗೊಂಡ್ರು ಮೊದಲನೇ ಮದುವೆ ರದ್ದಾಗುವುದಿಲ್ಲ. ಆಮೇಲೆ ಸುಪ್ರೀಂ ಕೋರ್ಟ್ ಸ್ಟ್ರಿಕ್ಟ್ ಆಗಿ ಹೇಳೈತಿ, ನೀ ಮದ್ವೆ ಆಗು, ಇನ್ನೊಂದು ಮದ್ವೆ ಆಗೋ ಸಂಬಂಧ ಮತಾಂತರ ಆಗಂಗಿಲ್ಲ, ಓಕೆ ಅಂತ ಕೂಡ ಹೇಳಿದೆ. ಸೊ ಒಂದನೇ ಮದುವೆ ರದ್ದಾಗುವುದಿಲ್ಲ. ನೀವು ನಾನು ಮೇಲ್ಗಡೆ ನಿಮಗೆ ಯಾರು ಹೇಮಾ ಮಾಲಿನಿ ಮತ್ತು ಧರ್ಮೇಂದ್ರ ಅವರ ಫೋಟೋನ ತೋರಿಸಿದೆ ಗೈಸ್. ಸೊ ಹೇಮಾ ಮಾಲಿನಿ ಜೊತೆಗೆ ಒಂದು ಮೂವಿ ಮಾಡಬೇಕಾದ್ರೆ ಧರ್ಮೇಂದ್ರ ಹೀರೋ ಮತ್ತು ಹೇಮಾ ಮಾಲಿನಿ ಹೀರೋ ಆಗಿ ಕೆಲಸ ಮಾಡ್ತಿದ್ರು. ಅಲ್ಲಿವರೆಗೂ ಮದುವೆಯಾಗಿ ಎರಡು ಮಕ್ಕಳಿರುವಂಥ ಧರ್ಮೇಂದ್ರ ಹೇಮಾ ಮಾಲಿನಿ ಜೊತೆಗೆ ಮೂವಿ ಮಾಡಬೇಕಾದ್ರೆ ಇಬ್ಬರ ನಡುವೆ ಪ್ರೀತಿಯಾಗಿದ್ದು, ಆ್ಯಂಡ್ ಪ್ರೀತಿ ಆದಮೇಲೆ ಒಂದೇ ಒಂದನೇ ಹೆಂಡತಿ ಬದುಕಿರುವಾಗಲೇ ಈ ಒಂದು ಹೇಮಾ ಮಾಲಿನಿ ಅವ್ರ ಜೊತೆಗೆ ಎರಡನೇ ಮದುವೆನ ಧರ್ಮೇಂದ್ರ ಅವರಾಗಿದ್ದು, ಕೇಳಿದಾಗ ಇವರು ಕೂಡ ಹೇಳಿದ್ದು ನಾನು ಮುಸ್ಲಿಂ ಧರ್ಮಕ್ಕೆ ಕನ್ವರ್ಟ್ ಆಗಿ ಮದುವೆ ಆಗಿದ್ದೀನಿ ಅಂತ ಹೇಳಿ. ಸೊ ಆವಾಗ ಕೋರ್ಟ್ ಹೇಳಿದ್ದು ಮದುವೆ ಆಗೋ ಸಂಬಂಧ ಕನ್ವರ್ಜನ್ ಆಗೋದನ್ನು ನಾವು ವ್ಯಾಲಿಡ್ ಅನ್ನೋದಿಲ್ಲ. ಓಕೆ, ಸುಪ್ರೀಂ ಕೋರ್ಟ್ ಆ ಕೇಸ್ನೊಳಗೂ ಕೂಡ ಹೇಳಿದ್ದನ್ನು ಕಾಣ್ತೀವಿ ಗೈಸ್. ಮತಾಂತರಗೊಂಡರೆ ಆಗುವ ಮೊದಲ ಮದುವೆ ಸ್ವಯಂ ರದ್ದು ಆಗುವುದಿಲ್ಲ. ನೀವು ಡೈವರ್ಸ್ ಕೊಡುತನ ಮೊದಲನೇ ಮದುವೆ ರದ್ದಾಗುವುದಿಲ್ಲ. ವಿಚ್ಛೇದನ ವಿಧಿ ಅನುಸರಿಸದೆ, ಅಂದ್ರೆ ಮೊದಲನೇ ಹೆಂಡತಿಗೆ ವಿಚ್ಛೇದನ ಕೊಡದೆ ಹೊಸ ಮದುವೆ ಮಾಡಿದರೆ ಅದು ಬೈಗಮಿ, ಅಂದರೆ ಎರಡನೇ ಮದುವೆ. ಎರಡನೇ ಮದುವೆ ಅಂದ್ರೇನು? ಅದು ಅಪರಾಧ. ಸರ್ ಮತ್ತು ಇವತ್ತು ಭಾಳ ಜನ ಆಗ್ತಾರಲ್ರಿ ಹಿಂಗ, ಅವರೆಲ್ಲ ಮಾಡ್ತಾ ಇರೋದು ತಪ್ಪು. ಆ್ಯಂಡ್ ಕಾನೂನಿನಲ್ಲಿ ಅಂದರೆ ಸುಪ್ರೀಂ ಕೋರ್ಟಿಗೆ ಹೋಗಿ ಬೇರೆ ಬೇರೆ ಕೋರ್ಟಿಗೆ ಹೋಗಿ ಅವರನ್ನು ಯಾರು ಪ್ರಶ್ನೆ ಮಾಡೋದಿಲ್ಲ, ನನ್ನ ಯಾರು ಕೇಳ್ತಾರೆ ಅಥವಾ ಎಷ್ಟು ಜನಕ್ಕೆ ಇದರ ಅರಿವಿರುತ್ತೆ ನೋಡಿ. ಕಾಂಪಿಟೇಟಿವ್ ಎಕ್ಸಾಮ್ ನೀವೆಲ್ಲ ಭಾಳ ಜನ ಪ್ರಿಪೇರ್ ಮಾಡತ್ತೀರಿ. ಎಷ್ಟು ವರ್ಷ ಆಯಿತು ನೀವು ಪ್ರಿಪೇರ್ ಮಾಡಾತು? ಹಿಂದೂ ವಿವಾಹ ಕಾಯ್ದೆ ಹತ್ತೊಂಬತ್ತು ನೂರ ಐವತ್ತೈದರ ಪ್ರಕಾರ ಹಿಂದೂ ಪುರುಷನೊಬ್ಬ ಒಂದೇ ಮದುವೆ ಆಗಬೇಕು ಅಂತ ಎಷ್ಟು ಜನಕ್ಕೆ ಗೊತ್ತಿತ್ತು? ನಮ್ಮ ಪಾಲಿಟಿಷಿಯನ್, ನಮ್ಮ ದೇಶದೊಳಗಿರುವಂಥ ಪಾಲಿಟಿಷಿಯನ್ ಎಷ್ಟು ಜನ ಮೂರು ನಾಲ್ಕು ಮದುವೆ ಆಗಿದ್ದಾರೆ? ಹಿಂದೂನೇ ಇದ್ದಾರೆ. ಹಿಂದೂ ಮ್ಯಾರೇಜ್ ಆ್ಯಕ್ಟನ್ನು ಇವರಂಥ ಪಾಲಿಟಿಷಿಯನ್ನೇ ಮಾಡಿದ್ದಾರೆ ಆ್ಯಂಡ್ ಅವರು ಈ ಥರ ಮಾಡ್ತಿದ್ದಾರೆ. ಅಂದರೆ ಹಿಂದೂ ಮುಸ್ಲಿಂ ಆಗಿದ್ದರೂ ಕೂಡ ಅದು ತಪ್ಪೇ, ಎರಡನೇ ಮದುವೆ ಆಗಂಗಿಲ್ಲ. ಮೊದಲು ಹಿಂದೂ ಇದ್ದವರು ಆಮೇಲೆ ಮುಸ್ಲಿಂ ಆದರೂ ಕೂಡ ತಪ್ಪೇ. ಹಿಂದೂ ಮ್ಯಾರೇಜ್ ಆ್ಯಕ್ಟ್ ಅಡಿಯಲ್ಲಿ ಮೊದಲ ಮದುವೆ ಇರುವುದೇ ಉಳಿದಿತ್ತಂದ್ರೆ ಓಕೆ, ಸೊ ಮತಾಂತರ ಮಾಡಿ ಎರಡನೇ ಮದುವೆ ಆದರೂ ಕೂಡ ಅದು ಅಪರಾಧವೇ. And Indian Penal Code section four ninety four ಮತ್ತು ಫೋರ್ ನೈಂಟಿ ಫೈವ್ ಅಡಿಯಲ್ಲಿ ಓಕೆ, ಇವೆರಡು ಸೆಕ್ಷನ್ಗಳ ಅಡಿಯಲ್ಲಿ ಇದು ಅಪರಾಧ, ಹತ್ತು ವರ್ಷದವರೆಗೆ ಶಿಕ್ಷೆ ಆಗ್ಬೋದು. ಓಕೆ, ಮೊದಲನೇ ಹೆಂಡತಿ ಏನ್ರೆ ಕಂಪ್ಲೇಂಟ್ ಕೊಟ್ಟರೆ. And second marriage is punishable offence under Indian Penal Code section four ninety four and four ninety five. ಈಗ ಭಾರತೀಯ ನಾಗರಿಕ ಸಂಹಿತೆ ಬದಲಾಗಿದ್ದನ್ನು ನಾವು ಕಾಣ್ತೀವಿ. ಏಳು ವರ್ಷಗಳವರೆಗೆ ಕೂಡ ಶಿಕ್ಷೆ ಆಗ್ಬೋದು, ಈವನ್ ಟೆನ್ ಇಯರ್ಸ್ವರೆಗೂ ಅದು ಇನ್ಕ್ರೀಸ್ ಆಗ್ಬೋದು. ಸುಪ್ರೀಂ ಕೋರ್ಟ್ ಸ್ಪಷ್ಟವಾಗಿ ಹೇಳೈತಿ, ಮತಾಂತರವನ್ನು ಬೈಗಮಿ ತಪ್ಪಿಸುವ ಮಾರ್ಗವಾಗಿ ಬಳಸುವುದಿಲ್ಲ. ನಾ ಅದೇ ಹೇಳಿದ್ನಲ್ಲ, ನೀವು ಎರಡನೇ ಮದುವೆ ಆಗೋ ಸಂಬಂಧ ಮತಾಂತರ ಆಗುವುದಿಲ್ಲ. ಮೊದಲ ಹೆಂಡತಿ ಸಂಪೂರ್ಣ ಕಾನೂನಿನ ರಕ್ಷಣೆಗೆ ಅರ್ಹಳು. ಯಾರಾದರೂ ಎರಡನೇ ಮದುವೆ ಆದರೂ ಕೂಡ ಮೊದಲನೇ ಹೆಂಡತಿ ಸಂಪೂರ್ಣವಾಗಿ ಕಾನೂನಿನ ರಕ್ಷಣೆಗೆ ಅರ್ಹಳಾಗಿರ್ತಾಳೆ. ಮತಾಂತರಗೊಂಡು ಗಂಡನು ಎರಡನೇ ಮದುವೆ ಮಾಡಿದರೆ ಒಂದನೇ ಹೆಂಡತಿಗೂ ಮೇಂಟೆನೆನ್ಸ್ ಕೊಡಬೇಕು ಆ್ಯಂಡ್ ಮೊದಲ ಹೆಂಡತಿನೂ ಕೂಡ ಮೇಂಟೆನೆನ್ಸ್ ಕೊಡಬೇಕು, ಎರಡನೇ ಹೆಂಡತಿಗೂ ಮೇಂಟೆನೆನ್ಸ್ ಕೊಡಬೇಕು. ಹಾಂ, ಆಮೇಲೆ ಈಗ ಎರಡನೇ ಮದುವೆ ಆಗ್ಯಾನ ಅಂದ ತಕ್ಷಣನೇ ಯಾರೋ ಬಂದು ಅವ್ರ ಮೇಲೆ ಆ್ಯಕ್ಷನ್ ತಗೊಳ್ಳೋದಿಲ್ಲ. ಮೊದಲ ಹೆಂಡತಿ ದೂರ್ ಕೊಡಬೇಕಾ ಅಂದ್ರೆ ಅಟ್ಟೆ ಆ್ಯಕ್ಷನ್ ಹಾಕೋ. ಭಾಳ ಸರ್ತಿ ನೋಡ್ರಿ, ಮೊದಲ ಹೆಂಡತಿ ದೂರ್ ಕೊಟ್ಟಿಲ್ಲ. ಉದಾಹರಣೆಗೆ ಕುಮಾರಸ್ವಾಮಿ ಅವರ ಕೇಸ್ನೊಳಗೂ ಕೂಡ ಮೊದಲ ಹೆಂಡತಿ ದೂರ್ ಕೊಟ್ಟಿಲ್ಲ, ಹೀಗಾಗಿ ಅವರನ್ನು ಅರೆಸ್ಟ್ ಮಾಡಿಲ್ಲ, ಏಳು ವರ್ಷ ಹತ್ತು ವರ್ಷ ಶಿಕ್ಷೆನೂ ಕೊಟ್ಟಿಲ್ಲ. ಮೇಂಟೆನೆನ್ಸ್ ಅಲ್ಯೂಮನಿ ಕೇಳಬಹುದು, ಇಬ್ಬರೂ ಕೇಳಬಹುದು. ಓಕೆ, ಎರಡನೇ ಮದುವೆ ನ್ಯೂಲಿಟಿ ಅನಧಿಕೃತ ಎಂದು ಘೋಷಣೆ ಆದ ಕೂಡ ಆದರೂ ಕೂಡ ಅವರು ಏನು ಪಡಿಬೋದು, ಈ ಒಂದು ಅಲ್ಯೂಮಿನಿಯನ್ನ ಪಡಿಬಹುದು. ಅಂದರೆ ಕಾನೂನು ಮೊದಲ ಹೆಂಡತಿಯ ಪರವಾಗಿ ಇರ್ತದ ಅಂತಾನೆ ಅರ್ಥ. ಅದಕ್ಕೆ ಈ ಒಂದು ಸುಪ್ರೀಂ ಕೋರ್ಟ್ಗೆ ಈ ಕೇಸ್ ಹೋಗಿದ್ದು. ಎರಡನೇ ಹೆಂಡತಿಯ ಸ್ಥಾನಮಾನ ಏನು? ಎರಡನೇ ಮದುವೆ ಅನಧಿಕೃತವಾದರೂ ಕೂಡ ಎರಡನೇ ಹೆಂಡತಿಗೂ ನಿರ್ದಿಷ್ಟ ಮಾನವೀಯ ಹಕ್ಕುಗಳನ್ನು ಮೇಂಟೆನೆನ್ಸ್ ಫಾರ್ ಚಿಲ್ಡ್ರನ್ ಪ್ರೊಟೆಕ್ಷನ್ ಕಾನೂನು ನೀಡಬೇಕು ಎಂದು ಕೂಡ ಕೋರ್ಟ್ ಹೇಳಿದೆ. ಅನಧಿಕೃತ ಅಂತ ಹೇಳಿದರೂ ಕೂಡ ಸೊ ಏನೋ ತಪ್ಪು ಮಾಡಿದಾನೆ ಅಂತ ಈ ಒಂದು ಅವ್ರಿಗೆ ಮೇಂಟೆನೆನ್ಸ್ನ ಕೊಡಬೇಕು ಅಂತ ಕೋರ್ಟ್ ಹೇಳ್ತು. ಯೂನಿಫಾರ್ಮ್ ಸಿವಿಲ್ ಕೋಡ್, ಭಾರತದೊಳಗೆ ಏಕರೂಪ ನಾಗರಿಕ ಸಂಹಿತೆ ತಂದ್ರ ಹಿಂದೂಗೊಂದು, ಮುಸ್ಲಿಮ್ಗೊಂದು, ಪಾರ್ಸಿಗೊಂದು, ಕ್ರಿಶ್ಚಿಯನ್ಗೊಂದು, ಬುದ್ಧಿಸ್ಟ್ಗೊಂದು, ಜೈನ್ಸ್ಗೊಂದು, ಜೊರಾಸ್ಟ್ರಿಯನ್ಗೊಂದು, ಹಿಂಗೆ ಬೇರೆ ಬೇರೆ ಧರ್ಮೀಯರಿಗೆ ಬೇರೆ ಬೇರೆ ಕಾನೂನುಗಳನ್ನು ಮಾಡುವಂಥ ಅವಶ್ಯಕತೆನೇ ಬರೋದಿಲ್ಲ. ಎಲ್ಲರಿಗೂ ಕೂಡ ಒಂದೇ ಪರ್ಸನಲ್ ಕಾನೂನು ಅಂತ ಮಾಡ್ಬೋದು. ಮ್ಯಾರೇಜ್, ಡೈವರ್ಸ್, ಅಡಾಪ್ಷನ್, ಸಕ್ಸೆಷನಲ್ಲಿ ಒಂದೇ ಥರನಾದಂಥ ಒಂದು ಕಾನೂನುಗಳನ್ನ ಮಾಡ್ಬೋದು. ಅವಶ್ಯಕತೆ ಕುರಿತು ಕೋರ್ಟ್ ಗಂಭೀರವಾಗಿ ಇದನ್ನು ಚರ್ಚಿಸಬೇಕು. ಈ ಪ್ರಕರಣದಲ್ಲಿ ಸುಪ್ರೀಂ ಕೋರ್ಟ್ ಹೇಳಿದ ಅತ್ಯಂತ ಪ್ರಸಿದ್ಧ ಹೇಳಿಕೆ ಕೂಡ ಇದು ಆಗಿದೆ. ಸೊ ಏನಂದರೆ ಭಾರತಕ್ಕೆ ಒಂದು ಯೂನಿಫಾರ್ಮ್ ಸಿವಿಲ್ ಕೋಡ್ ಅಗತ್ಯವಿದೆ ಅಂತ ಹೇಳ್ತು. Very very important. ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಈ ಒಂದು ಉತ್ತರಾಖಂಡ್ ಸರ್ಕಾರ ಇದನ್ನು ಜಾರಿಗೆ ತರುವುದರ ಮೂಲಕ ಭಾರತದಲ್ಲಿ, ಸ್ವತಂತ್ರ ಭಾರತದಲ್ಲಿ ಯೂನಿಫಾರ್ಮ್ ಸಿವಿಲ್ ಕೋಡ್ ಅಥವಾ ಏಕರೂಪ ನಾಗರಿಕ ಸಂಹಿತೆಯನ್ನು ಜಾರಿಗೆ ತಂದ ಮೊದಲ ರಾಜ್ಯ ಉತ್ತರಾಖಂಡ್ ಆಗಿದೆ. Article forty four of the directive principle of directive principle of state policy ಜಾರಿ ತರಬೇಕು. ಆರ್ಟಿಕಲ್ ನಲವತ್ನಾಲ್ಕು ಈ ಯೂನಿಫಾರ್ಮ್ ಸಿವಿಲ್ ಕೋಡನ್ನು ಹೇಳುತ್ತೆ. ಇದು ಯು ಜಿ ಸಿ ಕುರಿತು ಭಾರತದಲ್ಲಿ ನಡೆದ ಪ್ರಮುಖ ಚರ್ಚೆಯ ಮೂಲ ಬಿಂದು ಕೂಡ ಆಯಿತು ಗೈಸ್. ಯೂನಿಫಾರ್ಮ್ ಸಿವಿಲ್ ಕೋಡ್ ತರಲೇಬೇಕು ಅನ್ನೋದ್ರ ಬಗ್ಗೆ ಈ ಒಂದು ಚರ್ಚೆ ಗಂಭೀರವಾಯಿತು. ಸುಪ್ರೀಂ ಕೋರ್ಟಿನ ತೀರ್ಪಿನ ಸಾರಾಂಶ ಅಂದರೆ ಕಂಪ್ಲೀಟ್ ಆಗಿ ಸರಳ ಮುದ್ಗಲ್ ಕೇಸೊಳಗೆ ಏನಾಯಿತು ಅಂದರೆ ನೋಡಿ, ವಿಷಯ ತೀರ್ಪು ಮತಾಂತರವಾದರೂ ಕೂಡ ಮೊದಲ ಮದುವೆ ರದ್ದಾಗುವುದಿಲ್ಲ, ಮತಾಂತರ ಆಗಿ ಎರಡನೇ ಮದುವೆ ಆಗುವುದಿಲ್ಲ, ಹಿಂದೂ ಪುರುಷನೊಬ್ಬ ಎರಡನೇ ಮದುವೆ ಆಗೋದು ತಪ್ಪು. ಆ್ಯಂಡ್ ಅಪರಾಧ, ಓಕೆ, ಅದು ಒಂದು ಅಪರಾಧ ಅಂತ ಕೂಡ ಹೇಳ್ತರು. ಮೊದಲ ಹೆಂಡತಿ ಕಾನೂನಿನ ರಕ್ಷಣೆಗೆ ಅರ್ಹಳು, ಎರಡನೇ ಮದುವೆ ಮಾನ್ಯತೆ ಅನಧಿಕೃತ ವೈಡ್. ಆ್ಯಂಡ್ ಇದರ ಬಗ್ಗೆ ಸರ್ಕಾರ U C C okay uniform civil ಕೋಡನ್ನು ರಚನೆ ಮಾಡಬೇಕು ಅಂತ ಕೂಡ ಸುಪ್ರೀಂ ಕೋರ್ಟ್ ಈ ಕಾನೂನಲ್ಲಿ ಹೇಳ್ತು. ಇದರ ಇಂಪ್ಯಾಕ್ಟ್ ಏನಾಯಿತು, ಇದರ ಒಂದು ಪರಿಣಾಮ ಏನಾಯಿತು ಅಂದರೆ ಮಹಿಳೆಯರ ಹಕ್ಕುಗಳ ರಕ್ಷಣೆಗೆ ಮಹತ್ವದ ತೀರ್ಪು ಅಂತಲೇ ಹೇಳ್ಬೋದು. ಮತಾಂತರವನ್ನು ದುರುಪಯೋಗವನ್ನು ಪಡಿಸಬಾರ್ದು ಅಂತ ಹೇಳ್ತು. ಬಹುಪತ್ನಿತ್ವದ ದುರುಪಯೋಗಕ್ಕೆ ಕಾನೂನು ಬಲ ಬಂದಂಗಾಯಿತು. ಯು ಜಿ ಸಿ ಬಗ್ಗೆ ರಾಷ್ಟ್ರವ್ಯಾಪಿ ಚರ್ಚೆ ಶುರುವಾಯಿತು. ದಾಂಪತ್ಯ ಕಾನೂನುಗಳಲ್ಲಿ ಸಮಾನತೆ, ನ್ಯಾಯಕ್ಕೆ ಪ್ರವೇಶವನ್ನು ನೀಡ್ತು ಗೈಸ್. ನೋಡಿ, ಸ್ವತಂತ್ರಕ್ಕಿಂತ ಮುಂಚೆ ಅಂತೂ ಯಾರು ಬೇಕಾದವರು ಎಷ್ಟು ಬೇಕಾದಷ್ಟು ಮದುವೆ ಆಗ್ಬೋದು ಆ್ಯಂಡ್ ಅದಕ್ಕೇನು ಫಿಕ್ಸ್ಡ್ ರೂಲ್ಸು ರೆಗ್ಯುಲೇಷನ್ ಅನ್ನೋದಿರಲಿಲ್ಲ. ಆದರೆ ಸಂವಿಧಾನ ಬಂದ ಮೇಲೆ ಎಲ್ಲ ಬದಲಾಯಿತು, ಪರ್ಸನಲ್ ಕಾನೂನುಗಳನ್ನು ಕೂಡ ತರಲಾಯಿತು. ನಿಮಗೆ ಈ ಒಂದು ಎಕ್ಸಾಮ್ಗೆ ಏನೇನು ಅಗತ್ಯ ಇದೆ ಇದರೊಳಗೆ Sarala Mudgal case nineteen ninety five, okay, ಇದು ನಿಮಗೆ ಗೊತ್ತಿರಲಿ. ಬೈಗಮಿ ಆ್ಯಂಡ್ ಕನ್ವರ್ಷನ್ ಬಗ್ಗೆ ಏನು ಡಿಸ್ಕಷನ್ ಆಯಿತು, Hindu Marriage Act nineteen fifty five. ನಾನು ಇದರೊಳಗಿರುವಂಥ ಆಲ್ಮೋಸ್ಟ್ ಎಲ್ಲ ಪ್ರಾವಿಷನ್ಸ್ಗಳನ್ನು ಹೇಳ್ತೀನಿ. ಈ ದೇಶದೊಳಗಿರುವಂಥ ಮುಂದೆ ನೀವು ಏನಿರೋರಿದ್ದೀರಿ, ನಿಮಗೆ ನಿಜವಾಗ್ಲೂ ಪರ್ಸನಲ್ ಕಾನೂನು ಏನೇನು ಹೇಳುತ್ತೆ, ಮಹಿಳೆಯರಿಗೆ ಏನೇನು ಹಕ್ಕು ಕೊಡುತ್ತೆ, ಪುರುಷರಿಗೆ ಏನೇನು ಹಕ್ಕು ಕೊಡುತ್ತೆ ಅನ್ನೋದನ್ನು ನಾನು ಒನ್ ಬೈ ಒನ್ ಆಗಿ ನಿಮಗೆ ಡೀಟೇಲ್ ಆಗಿ ಹೇಳ್ತಾ ಹೋಗ್ತೀನಿ ಗೈಸ್, ಬಂದಂಗೆ ಬಂದಂಗೆ. And I P C section four ninety four and four ninety five, okay, ಇವೆರಡನ್ನು ಕೂಡ ಭಾರತದೊಳಗೆ ಅಂದರೆ ಎರಡನೇ ಮದುವೆ ಆಗಂಗಿಲ್ಲ ಸುಳ್ಳು ಹೇಳಿ ಅಂತ ಹೇಳಿದು. Uniform Civil Code article forty four ಬಗ್ಗೆ ಹೇಳ್ತು. ಸೆಕೆಂಡ್ ಮ್ಯಾರೇಜ್ is wide ಅಂತ ಕೂಡ ಹೇಳ್ತು. First wife's rights preserved always, okay, first ಮೊದಲ ಹೆಂಡತಿಯ ಒಂದು ಹಕ್ಕುಗಳು ಇದಾವೆ ಅಂತ ಕೂಡ ಹೇಳ್ತು. ಓಕೆ, ಸೊ ಈ ಥರ Sarala Mudgal versus Union of India ಕೇಸ್ನಲ್ಲಿ ಇದರ ಔಟ್ಕಮ್ ಬಂದಿದ್ದನ್ನು ನಾವು ಕಾಣ್ತೀವಿ ಗೈಸ್. ನೋಡಿ, ನಿಮ್ಮ ಎರಡು ಮಿನಿಟ್ ಟೈಮನ್ನು ನಾನು ತೆಗೆದುಕೊಳ್ತಿದ್ದೀನಿ ಗೈಸ್. ಯಾರ್ಯಾರೆಲ್ಲ P S I, police constable ಮತ್ತು ಇ ಎಸ್ ಐ ಈ ಒಂದು ಹುದ್ದೆಗಳಿಗೆ ಪ್ರಿಪೇರ್ ಮಾಡ್ತಿದ್ದೀರಾ ಮುಂಬರುವಂಥ ದಿನಗಳಲ್ಲಿ, ಧಾರವಾಡದ ಸಪ್ತಾಪುರ್ನಲ್ಲಿ ನಮ್ಮ ಹೊಸ ಬ್ರ್ಯಾಂಚ್ ಕೂಡ ಓಪನ್ ಆಗ್ತಾ ಇದೆ. ಆ್ಯಂಡ್ ನಿಮಗೆ ಪ್ರತಿ ತಿಂಗಳು ಕೂಡ ಹೊಸ ಬ್ಯಾಚ್ಗಳನ್ನು ಪ್ರಾರಂಭ ಮಾಡುತ್ತೆ ಈ ಒಂದು ತರಗತಿಗಳಿಗೆ. ಯಾರಿಗೆ ಇಂಟ್ರೆಸ್ಟ್ ಇದೆ, ಯಾರಿಗೆ ಈಗ ತಾನೇ ನಾ ಕೇಸ್ ಏನು ಹೇಳಿದ್ನೋ ಹಾಗೆ ಡೀಟೇಲ್ ಆಗಿ ಕಲಿಬೇಕಂತ ಆಸೆ ಇದೆ, you can come and join our coaching institute guys. And ನಮ್ಮ ಪ್ರಬಂಧ ಪುಸ್ತಕ ಕೂಡ ನಿಮಗೆ ಲಭ್ಯವಿದೆ. ಇದರೊಳಗೆ C R P C, I P C and Indian Evidence ಆ್ಯಕ್ಟ್ನ ತೆಗೆದು ಭಾರತೀಯ ನಾಗರಿಕ ಸಂಹಿತೆ, ಭಾರತೀಯ ನಾಗರಿಕ ಸುರಕ್ಷಾ ಸಂಹಿತೆ ಆ್ಯಂಡ್ ಆ ಹೊಸ ಕಾನೂನುಗಳನ್ನ ಯಾವ ಥರ ಬದಲಾವಣೆ ಮಾಡಲಾಗಿದೆ, ಹೊಸ ಕಾನೂನಲ್ಲಿ ಏನು ಹೊಸದಿದೆ ಅನ್ನುವಂಥ ಸಂ ಕಂಪ್ಲೀಟ್ ಆದಂಥ ವಿವರಣೆ ಕೂಡ ನಿಮಗೆ ಸಿಗುತ್ತೆ ಗೈಸ್. ಪ್ರತಿಯೊಂದು ಪ್ರಬಂಧಗಳನ್ನ ಈ ಥರ ಮೈಂಡ್ ಮ್ಯಾಪ್ ಮೂಲಕ ನಿಮಗೆ ನೀಡಲಾಗಿದೆ. ಒಳ ಮೀಸಲಾತಿಯಿಂದ ಹಿಡಿದು ಎವ್ರಿ ಪ್ರಬಂಧ, ಐವತ್ತು ಪ್ರಬಂಧಗಳಿದಾವೆ, ಐವತ್ತು ಟಾಪಿಕ್ ಕರೆಂಟ್ ಅಫೇರ್ಸ್ ಕೂಡ ನಿಮಗೆ ಕವರ್ ಆಗುತ್ತೆ. ಈ ದೇಶದ ಕಾನೂನು ಏನು ಹೇಳುತ್ತೆ, ಫಾರ್ ಆ್ಯಂಡ್ ಅಗೇನ್ಸ್ಟ್ ಆರ್ಗ್ಯುಮೆಂಟ್ಸ್ಗಳೇನಿದಾವೆ, ಯಾರು ಪರವಾಗಿ ವಾದಿಸ್ತಾರೆ, ಯಾರು ವಿರೋಧವಾಗಿ ವಾದಿಸ್ತಾರೆ ಅನ್ನುವಂಥ ಪ್ರತಿಯೊಂದು ಟಾಪಿಕ್ಗಳಲ್ಲೂ ಕೂಡ ನಿಮಗೆ ನೀಡಲಾಗಿದೆ. ಅದಕ್ಕಾಗಿಯೇ ಅನೇಕ ವಿದ್ಯಾರ್ಥಿಗಳು ಈ ಪುಸ್ತಕಗಳನ್ನ ಓದಿ ನಮ್ಮ ಕ್ಲಾಸ್ಗೆ ಅಟೆಂಡ್ ಆಗಿ ಉತ್ತಮವಾದಂಥ ರ್ಯಾಂಕ್ನ ಪಡಲಿಕ್ಕೆ ಸಾಧ್ಯ ಆಗಿದೆ ಗೈಸ್. ನಿಮಗೂ ಕೂಡ ಗೈಡ್ ಮಾಡಲಿಕ್ಕೆ ನಮ್ಮ ಟೀಮ್ ರೆಡಿಯಾಗಿದೆ. ಎರಡು ಪುಸ್ತಕ ಪಿ ಎಸ್ ಐ ಎಕ್ಸಾಮ್ಗೆ ಓದೋರಿಗೆ ಈ ಸದ್ಯಕ್ಕೆ ಎರಡು ಪುಸ್ತಕ ಇದ್ದಾವೆ. ಮುಂದೆ ಹೋದಂಗೆ ಇನ್ನೂ ಮೂರು ಪುಸ್ತಕಗಳು ಆ್ಯಡ್ ಆಗ್ತವೆ ಗೈಸ್. ಪ್ರಬಂಧಗಳು ಮತ್ತು ಭಾಷಾಂತರ ಮತ್ತು ಸಾರಾಂಶ ಬರವಣಿಗೆ. ಪೇಪರ್ ಒನ್ನಲ್ಲಿ ಐವತ್ತು ಅಂಕಗಳಿರ್ತವೆ. ಐವತ್ತು ಅಂಕಗಳಿಗೆ ಈ ಪ್ರಬಂಧ ಪುಸ್ತಕ ಕನ್ನಡ ಮತ್ತು ಇಂಗ್ಲೀಷ್ ಮಾಧ್ಯಮದೊಳಗಿದೆ. ಭಾಷಾಂತರ ಸಾರಾಂಶ ಬರವಣಿಗೆ ಅಂತೂ ಕನ್ನಡದೊಳಗೆ ಇರುತ್ತೆ. ಆ್ಯಂಡ್ ಹಾಗೆ ನೀವು ಓದಬೇಕಾಗುತ್ತೆ. ಎರಡು ಪುಸ್ತಕ ನಿಮ್ಮ ರಿಸಲ್ಟಲ್ಲಿ ಉತ್ತಮ ಅಂಕ ಪಡಲಿಕ್ಕೆ ಹೆಲ್ಪ್ ಆಗುತ್ತೆ. ಯಾರಿಗೆ ಪುಸ್ತಕ ಬೇಕು, this is my phone number seven eight nine two zero eight six one seven eight. ಈ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡೋದ್ರ ಮೂಲಕ ನಿಮ್ಮ ಪುಸ್ತಕವನ್ನು ಬುಕ್ ಮಾಡ್ಬೋದು ಗೈಸ್. ಪೋಸ್ಟ್ ಮುಖಾಂತರ ಈ ಪುಸ್ತಕವನ್ನು ಕಳಿಸಿಕೊಡ್ತದೆ. ವೆಲ್ ಥಾಟ್ ಔಟ್, ಒಬ್ಬ ಗ್ರಾಮೀಣ ಪ್ರದೇಶದಿಂದ ಬಂದಂಥ ಯುವಕ ಮತ್ತು ಯುವತಿಯರು ಕೂಡ ಭಾಷಾಂತರವನ್ನು ಹೇಗೆ ಮಾಡಬೇಕು, ಇಂಗ್ಲೀಷ್ನ ಹೆಂಗೆ ಕಲಿಬೇಕು, ಸಾರಾಂಶ ಬರವಣಿಗೆನ ಹೆಂಗೆ ಬರಿಬೇಕು ಅನ್ನೋದನ್ನು ಕಂಪ್ಲೀಟ್ ಆಗಿ ವಿತ್ ಸ್ಟ್ರಾಟಜಿ ಮೂಲಕ ನಿಮಗೆ ಹೇಳಿಕೊಡಲಾಗಿದೆ. ಆ್ಯಂಡ್ ಇಂಗ್ಲೀಷ್ ಮೀಡಿಯಂ ವಿದ್ಯಾರ್ಥಿಗಳಿಗಾಗಿ ಐವತ್ತು ಪ್ರಬಂಧಗಳ ಒಂದು ಎಸ್ಸೆ ಪುಸ್ತಕ ಕೂಡ ಅವೈಲೇಬಲ್ ಇದೆ. ಎವ್ರಿ ಮಂತ್ ಆನ್ಲೈನ್ ಮತ್ತು ಆಫ್ಲೈನ್ ತರಗತಿಗಳು ಕೂಡ ಪ್ರಾರಂಭ ಆಗ್ತಿರ್ತವೆ. ಆ್ಯಂಡ್ ನೀವು ನೋಡ್ರಿ, ನಿಮ್ಮ ಫ್ರೆಂಡ್ಸ್ಗೂ ಕೂಡ ಹೇಳ್ರಿ, ಯಾರಾದರೂ ಕ್ಲಾಸಸ್ಗೆ ಬರೋರಿದ್ರೆ ಆ್ಯಂಡ್ ಯಾರಾದರೂ ವಿಡಿಯೋ ನೋಡಿಲ್ಲ ಅಂದರೆ ಅವ್ರಿಗೂ ಕೂಡ ನೀವು ಇದನ್ನು ಸೆಂಡ್ ಮಾಡೋದ್ರ ಮೂಲಕ ಅವ್ರಿಗೂ ಕೂಡ ಹೆಲ್ಪ್ ಮಾಡಿ ಗೈಸ್. ನಾವು ಸರಳ ಮುದ್ಗಲ್ ಪ್ರಕರಣದಲ್ಲಿ ಸುಪ್ರೀಂ ಕೋರ್ಟ್ ನೀಡಿರುವಂಥ ಜಜ್ಮೆಂಟ್ಗಳ ಬಗ್ಗೆ ಎಮ್ ಸಿ ಕ್ಯೂಸ್ಗಳನ್ನು ನಾನು ನಿಮಗೆ ಕೊಡ್ತಾ ಇದ್ದೀನಿ. ಮೊದಲಿಗೆ ನೀವೇನು ಮಾಡಬೇಕು ಅಂದರೆ, ಯಾವಾಗ ಪ್ರಶ್ನೆ ಕಾಣುತ್ತೋ ಆವಾಗ ವಿಡಿಯೋನ ಪಾಸ್ ಮಾಡಿರಿ ಆ್ಯಂಡ್ ಪಾಸ್ ಮಾಡಿಬಿಟ್ಟು ಕ್ವಶನ್ನ ಓದ್ರಿ. ಅದು ಆದಮೇಲೆ ನೀವು ಆನ್ಸರ್ನ ನೋಡಿ ಗೈಸ್, ನಿಮಗೆ ಜಾಸ್ತಿ ಇಫೆಕ್ಟಿವ್ ಆಗಿರುತ್ತೆ. ಸರಳ ಮುದ್ಗಲ್ ಪ್ರಕರಣದಲ್ಲಿ ಸುಪ್ರೀಂ ಕೋರ್ಟ್ ಮುಖ್ಯವಾಗಿ ಯಾವ ಸಂವಿಧಾನಾತ್ಮಕ ಪ್ರಶ್ನೆಯನ್ನು ಪರಿಶೀಲಿಸಿತು, ಯಾವ ಕಾರಣಕ್ಕಾಗಿ ಸರಳ ಮುದ್ಗಲ್ ಕೇಸ್ ಹೋಯಿತು ಅಂತ ನಿಮಗೆ ಪ್ರಶ್ನೆ ಇದೆ. ಆರ್ಟಿಕಲ್ ಟ್ವೆಂಟಿ ಒನ್ ಅಡಿಯಲ್ಲಿ ಮರಣದಂಡನೆ ಮಾನ್ಯತೆ ಇಲ್ಲ, ಇದ್ರ ಬಗ್ಗೆ ಅಂತೂ ಮಾತಾಡೇ ಇಲ್ಲ. ಹಿಂದೂ ಪುರುಷರು ಎರಡನೇ ಮದುವೆ ಆಗಲು ಇಸ್ಲಾಂಗೆ ಮತಾಂತರವಾಗುವ ಪ್ರಶ್ನೆ, ಎಸ್ ಓಕೆ, ಇದೇ ಒಂದು ಪ್ರಶ್ನೆನ ತಗೊಂಡು ಸರಳ ಮುದ್ಗಲ್ ಮತ್ತೆ ಮೀನಾಕ್ಷಿ ಅವರೆಲ್ಲ ಹೋಗಿದ್ದು ಗೈಸ್. ನೆಕ್ಸ್ಟ್, ಹುದ್ದೆ ಉನ್ನತಿ ಮೀಸಲಾತಿ ಇದ್ರ ಬಗ್ಗೆ ಅಂತೂ ಇಲ್ವೇ ಇಲ್ಲ. ಮತಾಂತರದ ಮೇಲೆ ಮಾತಿನ ಸ್ವತಂತ್ರ ಅದರೂ ಕೂಡ ಇಲ್ಲ. B is the right answer guys. Okay, Hindu ಪುರುಷ ಎರಡನೇ ಮದುವೆ ಆಗಂಗಿಲ್ಲ ಅಂತ ಅಲ್ಲಿ ಹೋಗಿದ್ದನ್ನು ಕಾಣ್ತೀವಿ. Bigamy is prohibited under section I P C section four ninety four and four ninety five. Okay, ಅದರ ಅಡಿಯಲ್ಲಿ ಇದನ್ನು ಏನೋ ಪ್ರಾಹಿಬಿಟ್ ಮಾಡಲಾಗಿದೆ ಅಂತ ಹೇಳಿದರು. ನೆಕ್ಸ್ಟ್, ಸುಪ್ರೀಂ ಕೋರ್ಟ್ ಪ್ರಕಾರ ಹಿಂದೂ ಪುರುಷನು ಕೇವಲ ಎರಡನೇ ಮದುವೆ ಆಗಲು ಇಸ್ಲಾಂಗೆ ಮತಾಂತರವಾದರೆ ಅದರ ಕಾನೂನಿನ ಪರಿಣಾಮವು ಏನಾಗ್ತಿತ್ತು ಅಂದರೆ ಮೊದಲ ಮದುವೆ ಸ್ವಯಂ ರದ್ದಾಗುತ್ತಿತ್ತು, ಇಲ್ಲ ಮೊದಲ ಮದುವೆ ಮಾನ್ಯ, ಎರಡನೇ ಮದುವೆ ಅಮಾನ್ಯ ಆಗ್ತಿತ್ತು. ಆ್ಯಂಡ್ ಎರಡೂ ಮದುವೆಗಳು ಮಾ ಅಮಾನ್ಯ ಆಗ್ತಿದ್ದು, ಎರಡೂ ಮದುವೆಗಳು ಮಾನ್ಯ ಆಗ್ತಿದ್ವು. ಎರಡು ಮದುವೆ ಅಂತೂ ಮಾನ್ಯ ಆಗುವುದಿಲ್ಲ, ಎರಡು ಮದುವೆ ಅಮಾನ್ಯನೂ ಆಗುವುದಿಲ್ಲ. ಮೊದಲ ಮದುವೆ ಮಾನ್ಯ ಆಗ್ತಿತ್ತು, ಎರಡನೇ ಮದುವೆ ಅಮಾನ್ಯ ಆಗ್ತಿತ್ತು. ಅಮಾನ್ಯ ಆದರೂ ಕೂಡ ಅವರಿಗೆ ಮೇಂಟೆನೆನ್ಸ್ ಕೊಡಬೇಕಾಗ್ತಿತ್ತು. ಓಕೆ, ಅದನ್ನು ವಿವರವಾಗಿ ಸುಪ್ರೀಂ ಕೋರ್ಟ್ ಹೇಳಿದೆ. ನೆಕ್ಸ್ಟ್, ಸರಳ ಮುದ್ಗಲ್ ಪ್ರಕರಣದಲ್ಲಿ ಸುಪ್ರೀಂ ಕೋರ್ಟ್ ಏಕೀಕೃತ ನಾಗರಿಕ ಸಂಹಿತೆ ಅಂದರೆ ಏಕರೂಪ ನಾಗರಿಕ ಸಂಹಿತೆ ಬಗ್ಗೆ ಶಿಫಾರಸು ಮಾಡುವಾಗ ಯಾವ ಸಂವಿಧಾನದ ಕಲಮನ್ನು ಉಲ್ಲೇಖಿಸಿತ್ತು ಅಂತ ನಿಮಗೆ ಪ್ರಶ್ನೆ ಇದೆ. Very simple question, straight question. Article forty four of the Indian Constitution ಅಂದರೆ ಏಕರೂಪ ನಾಗರಿಕ ಸಂಹಿತೆಯನ್ನು ಇಲ್ಲಿ ಉಲ್ಲೇಖಿಸಿದ್ದನ್ನು ನಾವು ಕಾಣ್ತೀವಿ ಗೈಸ್. ಓಕೆ, ನೆಕ್ಸ್ಟ್, ಮತಾಂತರದ ನಂತರ ಎರಡನೇ ಮದುವೆ ಮಾಡುವ ಕ್ರಿಯೆಗಾಗಿ ಸುಪ್ರೀಂ ಕೋರ್ಟ್ ಯಾವುದನ್ನು ಅನ್ವಯಿಸಬೇಕು ಎಂದು ಹೇಳಿತು ಅಂತ ನಿಮಗೆ ಪ್ರಶ್ನೆ ಇದೆ. ಅಂದರೆ ಯಾವುದರ ಅಡಿಯಲ್ಲಿ ಕ್ರಿಮಿನಲ್ ಕೇಸ್ ಅಂತ ಹೇಳ್ತು ಅಂತ ನಿಮಗೆ ಪ್ರಶ್ನೆ ಇದೆ. I P C section four ninety four ಪ್ರಕಾರ ಇದು ಏನು ಅಪರಾಧ ಅಂತ ಕನ್ಸಿಡರ್ ಮಾಡಬೇಕು ಅಂತ ಕೂಡ ಹೇಳ್ತು guys. Next, Supreme Court Sarala Mudgal ಪ್ರಕರಣದಲ್ಲಿ ನೀಡಿದ ಕೆಳಗಿನ ಯಾವ ಅಭಿಪ್ರಾಯ ಸರಿಯಾಗಿರುತ್ತದೆ ಅಂತ ನಿಮಗೆ ಪ್ರಶ್ನೆ ಇದೆ. ಮತಾಂತರದ ನಂತರ ಎರಡನೇ ಮದುವೆ ಮುಸ್ಲಿಂ ಕಾನೂನಿಗೆ ಅನುಸಾರ ಸಾಮಾನ್ಯ ಅಂತ ಹೇಳಿದ್ದು, ಮೊದಲನೇ ಮದುವೆಯನ್ನು ವಿಚ್ಛೇದನ ಮಾಡದೇ ಇರುವುದು ಕಾನೂನು ಬಾಹಿರ ಅಂತ ಹೇಳಿದ್ದು, ಎಸ್ ಇದನ್ನು ಕೂಡ ಹೇಳಿದೆ. ಆ್ಯಂಡ್ ನೆಕ್ಸ್ಟ್, ಮತಾಂತರವನ್ನು ಮೊದಲ ಮದುವೆಯಿಂದ ತಪ್ಪಿಸಿಕೊಳ್ಳುವ ಸಾಧನವಾಗಿ ಬಳಸುವುದಿಲ್ಲ, ಇದನ್ನು ಹೇಳಿದೆ. ಮತಾಂತರ ಗೊಂದಲವನ್ನು ತಪ್ಪಿಸಲಿಕ್ಕೆ U C C S two three four, okay, ಎರಡು ಮೂರು ಮತ್ತು ನಾಲ್ಕನೇ ಒಂದು ಇವೆಲ್ಲ ಸ್ಟೇಟ್ಮೆಂಟ್ಗಳು ಸರಿ ಇದ್ದಾವೆ. ಒಂದನೇ ಸ್ಟೇಟ್ಮೆಂಟ್ ಸರಿಯಾಗಿಲ್ಲ ಗೈಸ್. ಓಕೆ, ಅದು ಕರೆಕ್ಟ್ ಇಲ್ಲ. ನೋಡಿ, ಇದು ಇವತ್ತಿನ ಸರಳ ಮುದ್ಗಲ್ ಪ್ರಕರಣ ಆಗಿತ್ತು. ಆ್ಯಂಡ್ ಇದೇ ಥರ ಎಲ್ಲ ಹಿಸ್ಟಾರಿಕ್ ಜಜ್ಮೆಂಟ್ಸ್ಗಳನ್ನು ನಾನು ನಿಮಗೆ ಮಾಡಿಕೊಡ್ತೀನಿ. ಅದು ಅಷ್ಟೇ ಅಲ್ಲ, Hindu Marriage Act, Muslim Personal Law and ಇದರೊಳಗೂ ಕೂಡ ಏನೇನು ಕಾನೂನುಗಳು ಹೇಳ್ತವೆ ಆ್ಯಂಡ್ ನಿಮಗೆ ಇಂಥ ಒಂದು ಸಿಚುವೇಶನ್ ಬಂದಾಗ how to face them. Okay, ಈ ದೇಶದೊಳಗಿರ್ತೀರಿ ಅಂದರೆ, ಇಲ್ಲಿನ ನಾಗರಿಕರಾಗಿದ್ದೀರಿ ಅಂದರೆ, ನೀವು ಪ್ರತಿಯೊಬ್ಬರು ಕೂಡ ಕಾನೂನನ್ನು ತಿಳ್ಕೊಂಡಾಗ ನಿಮ್ಮ ಹತ್ರ ಇರುವಂಥ ಆತ್ಮವಿಶ್ವಾಸನೇ ಬೇರೆ. ಪೊಲೀಸ್ನಾಗಿರ್ಬೋದು, ಕೋರ್ಟ್ನಾಗಿರ್ಬೋದು, ಯಾರನ್ನೇ ಫೇಸ್ ಮಾಡಬೇಕಾದ್ರೂ ಧೈರ್ಯದಿಂದ ನೀವು ನಿಮ್ಮ ವಾದವನ್ನು ಮಂಡಿಸ್ಬೋದು. ಏನು ಹೇಳುತ್ತೆ ಕಾನೂನು ಅನ್ನೋದನ್ನು ಅವ್ರಿಗೂ ಕೂಡ ಮನವರಿಕೆ ಮಾಡಿಕೊಡ್ಬೋದು. ಸೊ ಆದ್ದರಿಂದ ಈ ವಿಡಿಯೋಗಳನ್ನ ನೀವು ನೋಡ್ರಿ, ನಿಮ್ಗೆ ಗೊತ್ತಿದ್ದವ್ರಿಗೂ ಕೂಡ ಕಳಿಸ್ರಿ, ಎಲ್ಲರಿಗೂ ಕೂಡ ಕಾನೂನಿನ ಅರಿವು ಮೂಡಲಿ. ಆ್ಯಂಡ್ ಯೂನಿಫಾರ್ಮ್ ಸಿವಿಲ್ ಕೋಡ್, ಏಕರೂಪ ನಾಗರಿಕ ಸಂಹಿತೆ ಬೇಕೋ ಬೇಡೋ ಅನ್ನೋದ್ರ ಬಗ್ಗೆ ಕೂಡ ನಾನು ಕಂಪ್ಲೀಟ್ ವಿಡಿಯೋ ಮಾಡಿದ್ದೀನಿ. ನಾಳೆ ನಮ್ಮ ಟೆಲಿಗ್ರಾಮ್ ಗ್ರೂಪ್ ಒಳಗೆ ಅದನ್ನು ಹಾಕ್ತೀನಿ ಕೂಡ. ಸೊ ನೀವು ಕೂಡ Telegram group KANAMADI I A S and K A S join ಆಗಿ ಆ್ಯಂಡ್ ನಮ್ಮನ್ನು ಸಪೋರ್ಟ್ ಮಾಡೋದನ್ನು ಮರಿಬೇಡಿ. ಎಲ್ಲರೂ ಲೈಕ್ ಮಾಡಿ. ಆಮೇಲೆ ನಿಮಗೆ ವಿಡಿಯೋದ ಬಗ್ಗೆ ಏನು ಅನಿಸುತ್ತೆ ಅನ್ನೋದನ್ನು ಕಮೆಂಟ್ ಮೂಲಕ ಹೇಳೋದನ್ನು ಮರಿಬೇಡ್ರಿ, because that comment only motivate us and ನಮಗೆ ಇನ್ನೂ ಹೆಚ್ಚು ಕೆಲಸ ಮಾಡಲಿಕ್ಕೆ ಅದು ಸಹಕಾರಿ ಆಗುತ್ತೆ. Thank you so much for watching the video. Bye bye, take care.